ನಮಸ್ತೆ ವಿನಾಯಕ್ ಅಂತ ಕಾಂಗ್ರೆಸ್ ಕಾರ್ಯಕರ್ತ ಜಗತ್ತಿನ ಶ್ರೇಷ್ಠ ರಾಮ ಭಕ್ತ ಯಾರು ಹನುಮಂತನ್ ಹೊರತುಪಡಿಸಿ ಅಂತ ನಾನು ಯೋಚನೆ ಮಾಡಿದಾಗ ನನ್ ಕಂಡಿದ್ದು ಗಾಂಧಿ ಅಲ್ಲದೆ ಯಾರಾಗ್ಲಿಕ್ಕೆ ಸಾಧ್ಯ ಶ್ರೀರಾಮನ ತತ್ವ ಸಿದ್ಧಾಂತಗಳನ್ನು ಬಹುಶಃ ಅಳವಡಿಸ್ಕೊಂಡು ಬದುಕಿದ್ದು ಈ ಜಗತ್ತಲ್ಲಿ ನನಗೆ ಅಜಿತ್ ಅವ್ರು ಯಾವುದೋ ಸಂದರ್ಭದಲ್ಲಿ ಹೇಳ್ತಿದ್ದು ನಾನು ಕೋಟ್ ಮಾಡ್ತೀನಿ ನನ್ಗೆ ಬಹಳ ಇಷ್ಟ ಆಗಿತ್ತು ಆ ಮಾತು ಶ್ರೀರಾಮ ದೇವರಲ್ಲ ಆತ ಮ್ಯಾನಿಫೆಸ್ಟೇಷನ್ ಆಫ್ ಆಲ್ ಗುಡ್ ವ್ಯಾಲ್ಯೂಸ್ ಅಂತ ಹೇಳಿದ್ರು ಬಹುಶಃ ನೆನ್ಪಿದೆಯೋ ಇಲ್ವೋ ನಿಮಗೆ ಅಂದ್ರೆ ಶ್ರೀರಾಮನ ನಿಜ ಏನಿತ್ತು ಅವನ ಸಮಾಜದ ಕಟ್ಟ ಕಡೆಯ ಕೂಡ ಮುಖ್ಯವಾಣಿಗೆ ತರಬೇಕು ಅವನ ಏಳಿಗೆಗೆ ನಾವು ಬದುಕಬೇಕು ಅನ್ನೋದು ಶ್ರೀರಾಮನ ಸಿದ್ಧಾಂತ ಆಗಿತ್ತು ಅದನ್ನು ಪಾಲಿಸಿದ್ದು ಗಾಂಧಿ ಆ ವ್ಯಕ್ತಿಯನ್ನು ಶ್ರೀರಾಮನ ನೀವು ಹಿಂಬಾಲಕರು ಅಂತ ನೀವು ಕಾಂಗ್ರೆಸ್ನವ್ರು ಹೇಳ್ಕೋತೀರಿ ಆ ವ್ಯಕ್ತಿಯನ್ನು ಬಿಜೆಪಿಯವರು ಬಿಜೆಪಿ ಅದು ನೀವು ತಲೆಯಲ್ಲಿ ಮೆರಿಬೇಕಿತ್ತು ಬಿಟ್ಟು ನೀವು ಆ ವ್ಯಕ್ತಿಯನ್ನ ಕಶಕಾಂತ ದ್ವೇಷಿಸಿರೋದಕ್ಕ ಒಂದೇ ಕಾರಣ ನನ್ ಪ್ರಕಾರ ದೀನ ದಲಿತರನ್ನ ವಿಶೇಷವಾಗಿ ಮುಸಲ್ಮಾನರನ್ನ ಮುಸಲ್ಮಾನರನ್ನ ಸಮಾಜದ ಮುಖ್ಯವಾಹಿನಿಗೆ ತರಬೇಕು ಅನ್ನೋ ಕಾರಣಕ್ಕಾಗಿ ಅವರು ಪರಿಶ್ರಮ ಪಟ್ರು ಅನ್ನೋದೇ ನಿಮ್ ಸಮಸ್ಯೆ ಅದಕ್ಕಾಗಿ ಮುಗಿಸ್ಬಿಡ್ತೀನಿ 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 ಮಹತ್ಮ ಗಾಂಧಿಯನ್ನ ಅಂದ್ರೆ ನಾವು ಅವ್ರನ್ನ ದ್ವೇಷ ಓಪನ್ ಆಗಿ ಮುಗಿಸ್ಬಿಡ್ತೀನಿ ಮುಗಿಸ್ಬಿಡ್ತೀನಿ ಅವರು ನೀವು ತಲೆಲಿಡ್ಕೊಂಡ್ ಮೆರಿಬೇಕಿತ್ತು ಅದನ್ನ ಮೆರೆಯೋದಿಲ್ಲ ಪರೋಕ್ಷವಾಗಿ ಗಾಂಧಿಯನ್ನ ವಿರೋಧ ಮಾಡ್ತೀರಿ ಅದಕ್ಕೆ ಯಾರು ನೀವು ಇಲ್ಲ ಅನ್ಲಿಕ್ಕೆ ಸಾಧ್ಯವೇ ಇಲ್ಲ ನನ್ನ ಕಡೆ ಒಂದೇ ಒಂದು ಮಾತು ಹೇಳ್ತೀನಿ ಪ್ರಶ್ನೆ ಇದೆ ಗಾಂಧಿ ವಿರೋಧ ಮಾಡ್ತೀರಿ ಇಲ್ವಾ ಅನ್ನೋದು ನೀವು ಉತ್ತರ ಕೊಡಿ ರಾಮ ಬದುಕಿದ್ದರೂ ಸಹ ರಾಮನ ಆಶಯ ಏನಾಗಿತ್ತಲ್ಲ ಈ ಸಮಾಜ ಹೇಗಿದೆ ರಾಮರಾಜ್ಯ ಬದುಕಬೇಕು ಅಂತ ಗಾಂಧಿ ಮಾಡಿದ್ದನ್ನೇ ರಾಮ ಮಾಡ್ತಿದ್ದ ಅಂತ ನನ್ಗನ್ಸುತ್ತೆ ನನಗೆ ಒಂದು ಮರು ಪ್ರಶ್ನೆ ಇದೆ ಬ್ರದರ್ ಭಾರತೀಯ ಜನತಾ ಪಾರ್ಟಿ ಆಗಲಿ ಅಥವಾ ನಮ್ಮ ವಿಚಾರ ಇಟ್ಕೊಂಡಿರುವಂಥ ಸಂಘಟನೆಗಳಾಗಲಿ ವಿಶೇಷವಾಗಿ ಸರ್ಕಾರ ನನಗೆ ಎರಡು ಇನ್ಸ್ಟೆನ್ಸ್ ಕೊಡಿ ನಿಮಗೆ ನಾವು ಮಹಾತ್ಮ ಗಾಂಧಿಯನ್ನು ನೇರವಾಗಿ ನಾವು ವಿರೋಧ ಮಾಡಿದ್ವಿ ಅನ್ನುವಂಥ ಅಥವಾ ಪರೋಕ್ಷವಾಗಿಯೇ ಹೇಳಿ ಎರಡು ಇನ್ಸ್ಟೆನ್ಸ್ ಕೊಡಿ ನನಗೆ ಯಾವುದು ಅಂತ ನೀವು ನನ್ನ ಮೇಲೆ ಒಂದು ಆರೋಪ ಮಾಡಿದೀರಿ ಆರೋಪದ ಬೇಸಿಸ್ ಏನು ಅಂತ ಕೇಳ್ತಾ ಇದೀನಿ ನಾನ್ ಎರಡು ಇನ್ಸ್ಟೆನ್ಸ್ ಕೊಡಿ ಯಾವುದು ಅಂತ ಅಲ್ಲ ಅಂದ್ರೆ ನಾನು ಅವ್ರ ಕ್ವಶನ್ ಲಾರ್ಜರ್ ಆಂಗಲ್ ಅಲ್ಲಿ ತಗೋತೀನಿ ಲಾರ್ಜರ್ ಆಂಗಲ್ ಐ ವಾಂಟ್ ಟು ನೋ ಯಾವ ಬೇಸಿಸ್ ನ ಮೇಲೆ ಈ ಕನ್ಕ್ಲೂಷನ್ ನೀವು ಬಂದ್ರಿ ಅಂತ ಸೊ ಗಾಂಧಿಯ ನೀವು ವಿರೋಧ ಮಾಡ್ತಿಲ್ವಾಗ ಮಹಾತ್ಮ ಗಾಂಧಿ ಗೋಡ್ಸೆಯನ್ನ ನೀವು ಗೋಡ್ಸೆಯನ್ನ ವೈಭವ ವೈಭವೀಕರಿಸ್ತೀರಿ ಅನ್ನೋದು ಸತ್ಯ ಅಲ್ವಾ ಸಾಧ್ಯವೇ ಇಲ್ಲ ಇಲ್ಲ ಅಂತೀರಾಡ್ ಪರ್ಸೆಂಟ್ ಈ ದಿನ ಹೇಳ್ತಿದಿರಾ ಅಲ್ಲ ಇದು ಇದು ಬಹಳ ವರ್ಷ ಇದು ಯೂಟ್ಯೂಬ್ ಅಲ್ಲಿ ಇರುತ್ತೆ ಯಾವ್ದೋ ಒಂದ್ ಸಂದರ್ಭದಲ್ಲಿ ಯಾವತ್ತೋ ಒಂದ್ ದಿನ ನೀವು ಅಪ್ಪಿ ತಪ್ಪಿ ಗೋಡ್ಸೆಯನ್ನ ಗಾಂಧಿಗಿಂತ ಹೆಚ್ಚು ಅನ್ನೋ ರೀತಿ ನೋಡಿದ್ದೇ ಆದ್ರೆ ಇದನ್ನ ಇವತ್ತು ಹೇಳ್ತಿಲ್ಲ ನೀವ್ ಆರೋಪ ಮಾಡ್ತಿರೋರು ಬರ್ಡನ್ ಆಫ್ ಪ್ರೂಫ್ ಇವಾಗ ನಿಮ್ಮ ಮೇಲಿದೆ ಎರಡು ಉದಾಹರಣೆ ಕೊಡಿ ನೀವು ಸರ್ಕಾರ ಸರ್ಕಾರ ಕಳೆದ ಒಂಬತ್ತು ವರ್ಷಗಳಲ್ಲಿ ನರೇಂದ್ರ ಮೋದಿ ಸರ್ಕಾರ ಓವರ್ಆಲ್ ಮಾತಾಡ್ತೀನಿ ಲಾರ್ಜರ್ ಪಿಕ್ಚರ್ ಅಂತ ಹೇಳಿದ್ರೆ ಲಾರ್ಜರ್ ಪಿಕ್ಚರ್ ಅಲ್ಲೇ ಹೇಳಿ ಎಪ್ಪತ್ತೈದು ವರ್ಷದಲ್ಲೇ ಹೇಳಿ ಹಾಗೆ ಪರೋಕ್ಷವಾಗಿ ಗಾಂಧಿಯನ್ನ ವಿರೋಧ ಮಾಡಿ ಪರೋಕ್ಷವಾಗೇನೆ ಹೇಳಿ ಎರಡು ಕೊಡಿ ಸರ್ ಸಾಕಷ್ಟು ಇದೆಯಲ್ಲ ಎರಡು ಕೊಡಿ ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲ ಬಿಟ್ಟಿದ್ದೀನಿ ಬೇಕಣ್ಣ ಈ ಲೋಪರ್ ನನ್ನ ಮಗನ್ ತಲೆ ಬೇಕೇ ಬೇಕು ಗೋಡ್ಸೆಯನ್ನ ಗೋಡ್ಸೆಯನ್ನ ನೀವು ಗ್ಲೋರಿಫೈ ಮಾಡ್ತಿರೋ ಇಲ್ವ ಸರ್ ಹಾಗಾದ್ರೆ ಗಾಂಧಿಯನ್ನ ವಿರೋಧ ಮಾಡ್ತಿದೀವಿ ಅಂತ ಕಾರಣ ಎರಡು ಉದಾಹರಣೆ ಕೊಡಿ ಹಿಂದೆ ಒಂದೇ ಒಂದು ಎಕ್ಸಾಂಪಲ್ ಕೊಡ್ಬೋದಾದ್ರೆ ಗಾಂಧಿ ಕಾಂಗ್ರೆಸ್ ಅನ್ನ ವಿಸರ್ಜನೆ ವಿಸರ್ಜನೆ ಮಾಡಬೇಕು ಅಂತ ಹೇಳಿದ್ರು ಕಾಂಗ್ರೆಸ್ ಅವ್ರು ಮಾಡ್ಲಿಲ್ಲ ಮುಸಲ್ಮಾನರನ್ನ ಗಾಂಧಿ ಪಾಕಿಸ್ತಾನಕ್ಕೆ ದುಡ್ಡು ಕೊಡ್ಬೇಕು ಅನ್ನೋ ವಿಚಾರ ಏನ್ ನಡೀತಿತ್ತಲ್ಲ ಅದ್ರ ಬಗ್ಗೆ ಮಾತಾಡ್ತಿರೋ ಸ್ವತಂತ್ರ ಬಂದಾಗ ಅದನ್ನ ನೀವು ಗಾಂಧಿ ಪ್ರತಿಭಟನೆ ಕೂತ್ಕೊಂಡ್ರು ಅನ್ನೋ ಕಾರಣಕ್ಕ ಗಾಂಧಿ ದ್ವೇಷಿಸ್ತಿರೋ ಇಲ್ವ ನೀವು

ಅಲ್ಲ ನೀವು ನನಗೆ ಎರಡು ಉದಾಹರಣೆ ಕೊಡ್ಬೇಕಲ್ಲ ಉದಾಹರಣೆ ಹೇಳದ್ನಲ್ಲ ಯಾವ್ದು ಪಾಕಿಸ್ತಾನಕ್ಕೆ ದುಡ್ಡು ಕೊಡ್ಬೇಕು ಅಂತ ಗಾಂಧಿ ವಾದ ಮಾಡಿದ್ರು ಪರೋಕ್ಷವಾಗಿ ಅದನ್ನ ನೀವ್ ವಿರೋಧ ಮಾಡಿದ್ರಿ ಕಾಕ ಬಿಜೆಪಿ ಅಥವಾ ಅವತ್ತಿನ ಹಿಂದೂ ಮಹಾಸಭೆಯವರು ಅದು ಗಾಂಧಿ ವಿರೋಧ ಮಾಡ್ದಂಗೆ ಅಲ್ಲ ಇನ್ನು ಸಾಕಷ್ಟು ವಿಷಯಗಳನ್ನು ಗಾಂಧಿ ವಿರೋಧ ಮಾಡಿ ಒಂದ್ ನಿಮಿಷ ಆ ಲಾಜಿಕ್ ನೀವು ಹೋಗ್ತೀರಿ ಅಂತ ಆದ್ರೆ ನೀವು ಸಿದ್ದರಾಮಯ್ಯನವರು ಮತ್ತೆ ನಿಮ್ಮ ಪಾರ್ಟಿ ಸಿಕ್ತು ಒಂದೇ ಒಂದೇ ನಿಮಿಷ ನೀವು ಆ ಲಾಜಿಕ್ ಹೋಗ್ತೀರಿ ಅಂತ ಗಾಂಧಿ ಯಾವ್ದೋ ಒಂದು ವಿಚಾರದ ಸಂದರ್ಭದಲ್ಲಿ ಒಂದು ವಿಚಾರವನ್ನು ಅವರು ಪ್ರಸ್ತಾಪ ಮಾಡಿದ್ರು ಆ ಕಾರಣಕ್ಕೆ ಆ ಕಾಲಘಟ್ಟದಲ್ಲಿ ಅದನ್ನ ಸರಿಗಿಲ್ಲ ಅನ್ನೋ ಕಾರಣಕ್ಕೆ ಒಂದು ಪೊಸಿಷನ್ ಆಗಿನ ನಾಯಕರು ತಗೊಂಡಿದ್ರು ಅಂತ ಆದ್ರೆ ಆ ಕಾರಣಕ್ಕೆ ನಮ್ಮನ್ನ ಗಾ ಗಾಂಧಿ ದ್ವೇಷಿಗಳು ಅಂತ ನೀವು ಬಿಂಬಿಸ್ತೀರಿ ಅನ್ನೋದಾದ್ರೆ ಮಹಾತ್ಮಾ ಗಾಂಧೀಜಿ ಗೋ ಹತ್ಯೆಯನ್ನ ನಿಷೇಧ ಮಾಡಬೇಕು ಅಂತ ಅವ್ರಿಗಿಂತ ದೊಡ್ಡದಾಗಿ ಪ್ರತಿಪಾದನೆ ಮಾಡಿದಂತ ವ್ಯಕ್ತಿ ಮತ್ತೊಬ್ಬರಿರಲಿಲ್ಲ ನೀವು ಸರ್ಕಾರ ಶಪಥ ತಗೊಳೋದಕ್ಕಿಂತ ಮುಂಚೆನೇನೆ ನಾವು ಗೋ ಹತ್ಯೆ ನಿಷೇಧ ಕಾಯ್ದೆಯನ್ನ ವಾಪಸ್ ತಗೋತೀವಿ ಅಂದ್ರಲ್ಲ ಇದು ನೀವು ಗಾಂಧಿ ದ್ವೇಷ ವಿರೋಧ ಮಾಡಲ್ಲ ಅಲ್ವಾ ಗಾಂಧಿಯನ್ನ ನೀವು ವಿರೋಧ ಮಾಡಲ್ಲ ಅಲ್ವಾ ನಾವು ಸ್ವಾತಂತ್ರ್ಯೋತ್ಸವದಲ್ಲಿ ಇದೀವಿ ನಾವು 100 ವರ್ಷ ಆದಾಗ ದೇಶ ಏನಿರುತ್ತೆ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡ್ತಾ ಇದೀವಿ ಕಹಿ ಘಟನೆಗಳನ್ನು ಮಾತಾಡೋದೇ ಬೇಡವ ಸಿದರಾಮಯ್ಯ ಡಿ ಕೆ ಶುಕ್ರಮಾರ್ಗೆ ತರಬೇಕಾಗಿಲ್ಲ ನಿಮ್ಮ ನಿಮ್ಮ ಪ್ರಶ್ನೆಯ ಮೂಲ ಆಶಯ ಏನು ನಿಮಗೆ ಉದಾಹರಣೆ ಇದೆ ನಿಮ್ಮವರೇ ಬಿಜೆಪಿಯ ಕಾರ್ಯಕರ್ತರು ಗಾಂಧಿಯನ್ನ ಗಾಂಧಿಯನ್ನ ಒಂದು ಬೊಂಬೆಯನ್ನ ಸುಡೋ ಅಂತ ದೃಶ್ಯ ಯಾರೋ ಮಾಡ್ಬಿಟ್ರು ನಾವು ಮಾಡಿದ್ದಲ್ಲ ಅಂತ ಉತ್ತರ ಹೇಳ್ತಿರಲ್ವ ದೇವ್ರ ನಿಂಗೆ ಒಳ್ಳೇದ್ ಮಾಡ್ತದ ನಿನ್ ಜನ್ಮಕ್ಕೆ ಹೋಗೋ ನಮ್ ದೇಶ ನಾವು ಕೊಟ್ಟಿರೋ ದೇಶ ತೊಂದರೆ ಇಲ್ಲ ನೋಡಿ ನನ್ ಸಿಂಪಲ್ ಪ್ರಶ್ನೆ ಇದೆ ನೀವು ಗಾಂಧೀಜಿಯವರು ಈ ಒಂದು ಸಿದ್ಧಾಂತದ ಒಂದು ಪೊಸಿಷನ್ ತಗೊಂಡಿದ್ರು ಆ ಪೊಸಿಷನ್ ನೀವು ವಿರೋಧ ಮಾಡಿರೋದ್ರಿಂದ ನೀವು ಗಾಂಧಿಯನ್ನು ವಿದ್ವೇಷಿಸ್ತೀರಿ ಅಂತ ನೀವು ನಮ್ಮ ಮೇಲೆ ಆರೋಪ ಮಾಡ್ತಾ ಇದ್ದೀರಿ ನನ್ನ ಪ್ರಶ್ನೆ ನಿಮಗಿದ್ದೇನೆ ಮಹಾತ್ಮಾ ಗಾಂಧೀಜಿ ಗೋ ಹತ್ಯೆಯನ್ನ ನಿಷೇಧಿಸಬೇಕು ಅಂತ ಅವರು ಜೀವನದಲ್ಲಿ ಪ್ರತಿ ಸಂದರ್ಭದಲ್ಲೂ ಹೋರಾಟ ಮಾಡಿದಂಥವ್ರು ನೀವು ನಿಮ್ಮ ಪಾರ್ಟಿ ಗೋ ಹತ್ಯೆಯನ್ನ ಸಪೋರ್ಟ್ ಮಾಡ್ತೀರಿ ಕಾನೂನನ್ನ ಮಾಡಿರೋ ಕಾನೂನನ್ನು ವಾಪಸ್ ತಗೋತೀರಿ ನೀವು ಗಾಂಧಿ ದ್ವೇಷಗಳಾಗೋದಿಲ್ವಾ ಗಾಂಧಿಯ ಭಾಗಶಃ ವಿಷಯಗಳನ್ನ ಒಪ್ತೀವಿ ಯಾವುದೋ ಯಾವ ನೀವು ನಾವೇಳ್ಕೊಂಡು ಕರಂತ್ರೆ ಕರತ್ರೆ ಸಂದ್ರೆ ಅಷ್ಟೇ ಇಷ್ಟ ಹೇಳಕ್ ಇಷ್ಟಪಡ್ತೀನಿ ಓಕೆ ಫ್ರೆಂಡ್ ಬೈ